ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ಇದೆ. ದ್ವಾದಶಿ ಅಡುಗೆ ಏನೇನು ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ಬೆಳಗ್ಗೆ ಐದೂವರೆ ಆಗಿತ್ತು. ಮೊದಲಿಗೆ ಒಲೆ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀರೆಲ್ಲ ತುಂಬ್ಕೊಂಡ್ಬಿಟ್ಟು ಅಡುಗೆಯನ್ನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ ಅಡುಗೆ ಸ್ನೇಹಿತರೆ, ತುಂಬ ಜಾಸ್ತಿ ಏನೂ ಇಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ದ್ವಾದಶಿ ಅಂದರೆ ತವ್ವೆ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಹಾಗಾಗಿ ಮೊದಲಿಗೆ ಅಕ್ಕಿ ಬೇಳೆ ಎರಡೂ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಕುಕ್ಕರಲ್ಲಿ ಇಟ್ಬಿಡ್ತೀನಿ. ಅನ್ನ ಆಯಿತು, ಬೇಳೆ ಬೇಯಿತು ಅಂದರೆ ಅರ್ಧ ಅಡುಗೆ ಆದ ಹಾಗೇ. ಕುಕ್ಕರ್ ಆಗೋದ್ರೊಳಗೆ ನಾನು ಎಕ್ಸ್ಟ್ರಾ ಏನಾದರೂ ಪಲ್ಯಗಳು ಅಥವಾ ಚಟ್ನಿಗೆ ಏನಾದರೂ ಹುರ್ಕೊಳ್ಳೋದಿದ್ದರೆ ಹುರ್ಕೊತೀನಿ, ಅಥವಾ ಇನ್ನೇನಾದರೂ ಹಸಿಮೆಣ್ಸಿನ್ಕಾಯಿ ಈ ಥರ ಏನಾದರೂ ಸೈಡ್ಸ್ ಏನು ಮಾಡ್ತೀನೋ ನೋಡ್ಕೊಂಡ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ ಕೆಳಗಡೆ ಒಂದು ಪಾತ್ರೆಯಲ್ಲಿ. ಆಮೇಲೆ ಬೇಳೆಗೆ ಒಂದು ಸ್ವಲ್ಪ ಅರಿಶಿನ, ಚೂರು ಎಣ್ಣೆ ಹಾಕಿಬಿಟ್ಟು ಕುಕ್ಕರಲ್ಲಿ ಬೇಳೆ ಮತ್ತು ಅಕ್ಕಿ ಎರಡೂ ಒಟ್ಟಿಗೆ ಇಟ್ಟು ಬೇಯಿಸ್ತಾ ಇದ್ದೀನಿ. ಈಗ ಈ ಕಡೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ಒಣಕೊಬ್ಬರಿಯನ್ನು ನಾನು ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ಹಾಕಿಬಿಟ್ಟು ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಯಾವುದಕ್ಕೆ ಅಂತ ನಿಮಗೆ ಗೊತ್ತಾಗಿರ್ಬೋದು, ತವ್ವೆ ಮಾಡ್ತಾಯಿದ್ದೀನಿ. ತವ್ವೆಗೆ ಇದು ಮಸಾಲೆ ಅದನ್ನೆಲ್ಲ ರುಬ್ಕೊಂಡಾಯಿತು. ಈಗ ಅನ್ನನೂ ಆಗಿದೆ. ಈಗ ನೋಡಿರಿ, ಗಂಜಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಗಂಜಿ ಅಂತೂ ಇರಲೇಬೇಕು, ದ್ವಾದಶಿ ದಿನ ಗಂಜಿ ತಿನ್ನಬೇಕು ಸ್ನೇಹಿತರೆ, ಆರೋಗ್ಯಕ್ಕೆ ಒಳ್ಳೆಯದು. ನೋಡಿರಿ, ಇಲ್ಲಿ ಬಜ್ಜಿ ಕಲಸಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನೇ ಒಂದು ಸ್ವಲ್ಪ ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಮೊಸರು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಅದು ಬಜ್ಜಿ ರೆಡಿ ಆಯಿತು, ಮೊಸರು ಬಜ್ಜಿ. ಮತ್ತು ಇಲ್ಲಿ ಅನ್ನ ಚೆನ್ನಾಗಿ ಮೆತ್ತಗಾಗಿದೆ. ಇದಕ್ಕೆ ಅಂತ ಸಪ್ರೇಟ್ ಅನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಾನು ಅನ್ನ ಮಾಡಿರ್ತೀನಲ್ವ, ಅದನ್ನೇ ಒಂದು ಸ್ವಲ್ಪ ಒಂದು ಬಟ್ಲಿಗೆ ತೆಕ್ಕೊಂಡು ಮತ್ತೆ ಮೆತ್ತಗೆ ಮಾಡ್ಕೊತೀನಿ. ಅದಕ್ಕೆ ಕಾಯಿ ತುರಿ, ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಇಳಿಸಿದ್ದೀನಿ. ಈಗ ಇದಕ್ಕೆ ತುಪ್ಪದ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ತುಪ್ಪ, ಜೀರಿಗೆ, ಕರಿಬೇವಿನ ಸೊಪ್ಪು ಇಷ್ಟೇ ಸ್ನೇಹಿತರೆ. ಖಾರ ಏನೂ ಹಾಕಬಾರ್ದು ಗಂಜಿಗೆ, ಹೀಗೆ ಇರಬೇಕು, ತುಂಬ ರುಚಿ ಇರುತ್ತೆ. ನೋಡಿರಿ, ಈಗ ಗಂಜಿ ರೆಡಿ ಆಯಿತು, ಮತ್ತು ಮೊಸರು ಬಜ್ಜಿ ರೆಡಿ ಆಯಿತು. ಈಗ ಸೊಪ್ಪನ್ನು ಬಾಡಿಸ್ತಾ ಇದ್ದೀನಿ. ದಂಟಿನ ಸೊಪ್ಪು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಗ್ಗರಣೆ ಕೊಟ್ಟು ತೆಕ್ಕೊಂಡಿದ್ದೆ ಸಾರಿಗೆ ಮತ್ತು ಮೊಸರು ಬಜ್ಜಿಗೆ ಒಗ್ಗರಣೆ ಕೊಟ್ಕೊಂಡಿದ್ನಲ್ಲ, ಹಾಗೆ ಒಗ್ಗರಣೆ ಸೊಪ್ಪಿಗೂ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಬೇಗ ಆಗೋಗುತ್ತೆ ಎಲ್ಲ ಒಟ್ಟಿಗೆ ಅಂತ. ನೋಡಿರಿ, ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ನಾನು ಹುರ್ಕೊಂಡ್ನಲ್ಲ, ಆ ಮಸಾಲೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡ್ಬಿಟ್ಟೆ. ಅದನ್ನು ಬಜ್ಜಿ ಸ್ವಲ್ಪ ಕಲಿಸ್ಕೊಂಡೆ, ಮಿಕ್ಕಿದ್ದು ತವ್ವೆಗೆ ಹಾಕ್ಬಿಟ್ಟೆ ಖಾರಕ್ಕೆ. ಎರಡು ಒಟ್ಟೊಟ್ಟಿಗೆ ಆಗೋಗ್ಬಿಡುತ್ತೆ ಅಂತ. ಈಗ ನೋಡಿರಿ, ಒಂದು ಕಡೆ ಸಾರು ಕುದೀತಾ ಇದೆ, ಇನ್ನೊಂದು ಕಡೆ ತವ್ವೆಗೆ ಎಲ್ಲ ಹಾಕ್ತಾಯಿದ್ದೀನಿ ಈಗ. ಮತ್ತು ಸಾರಿಗೆ ಬೆಲ್ಲ ರುಚಿಗೆ ತಕ್ಕಷ್ಟು, ಮತ್ತು ಬೇಳೆ ಹಾಕಿದೆ ತವ್ವೆಗೆ.
ಅದು ಒಂದು ಸ್ವಲ್ಪ ಯಾಕೋ ಬೇಳೆ ಬೆಂದಿರಲಿಲ್ಲ ಸ್ನೇಹಿತರೆ. ಒಂದೊಂದು ಸಲ ಕುಕ್ಕರ್ ಬೇಗ ಕೂಗೋದಿಲ್ಲ. ಇವತ್ತೊಂದು ಸ್ವಲ್ಪ ತೊಂದರೆ ಆಯಿತು ಅಂತ ಹೇಳ್ತೀನಿ. ಮತ್ತು ಅದಕ್ಕೆ ಸಪ್ರೇಟ್ ಮತ್ತು ಸಣ್ಣ ಕುಕ್ಕರಲ್ಲಿ ಬೇಳೆಗೆ ಇಟ್ಕೊಂಡೆ. ಈಗ ನೋಡಿರಿ, ತವ್ವಿಗೆ ಹುಳಿ ಪುಡಿ ಹಾಕ್ತಾಯಿದ್ದೀನಿ. ಹುಳಿ ಪುಡಿ ನಿನ್ನೆ ಫ್ರೆಶ್ಶಾಗಿ ಮಾಡಿದ್ದೆ ಸ್ನೇಹಿತರೆ, ತುಂಬ ಚೆನ್ನಾಗಾಗಿದೆ, ಒಳ್ಳೆ ಪರಿಮಳ ಘಮ್ ಅಂತ ಇತ್ತು. ಅದಕ್ಕೆ ತವ್ವೆನೂ ತುಂಬ ರುಚಿಯಾಗಿತ್ತು ಇವತ್ತು, ಯಾಕಂದರೆ ಫ್ರೆಶ್ ಆಗಿತ್ತಲ್ಲ ಅಂತ. ಒಂದು ಸ್ವಲ್ಪ ಒಂದು ವಾರ ಹಾಗೆ ಆಯಿತು ಅಂದರೆ ಅಷ್ಟೊಂದು ಫ್ರೆಶ್ನೆಸ್ ಇರಲ್ಲ ಸ್ನೇಹಿತರೆ ಪುಡಿಗಳಿಗೆ. ಈಗ ತವ್ವೆ ರೆಡಿ ಆಯಿತು, ಸಾರು ಕೂಡ ಕುದೀತಾ ಇದೆ, ಹುಳಿ ಖಾರ ಎಲ್ಲ ಹಾಕ್ಬಿಟ್ಟೆ, ಉಪ್ಪು ಎಲ್ಲನೂ. ಈಗ ನೋಡಿರಿ ನಮ್ಮನೆಯ ಇವತ್ತಿನ ಪೂಜೆ. ಈಗ ನೋಡಿರಿ ತವ್ವೆನೂ ಕುದೀತಾ ಇದೆ, ಸಾರು ಸಹ ಕುದೀತಾ ಇದೆ, ಎರಡು ಒಟ್ಟೊಟ್ಟಿಗೆ ಆಗೋಗ್ಬಿಡುತ್ತೆ. ಇವತ್ತಿನ ನಮ್ಮನೆಯ ಅಡುಗೆ ತುಂಬ ಸಿಂಪಲ್ಲು. ಹೇಳಿದ್ನಲ್ಲ, ಹಸಿಮೆಣ್ಸಿನ್ಕಾಯ್ದು ಬಜ್ಜಿ ಕಲಸಿದ್ದೆ ಮತ್ತು ಗಂಜಿ. ಇದು ಪಾಯಸ ಏನೂ ಮಾಡಿಲ್ಲ ಸ್ನೇಹಿತರೆ, ದೇವ್ರ ನೈವೇದ್ಯಕ್ಕೆ ಅನ್ನ ಬೆಲ್ಲ ತುಪ್ಪ ಇಟ್ಟಿದ್ವಿ. ಅದೇ ಬೆಲ್ಲನ ಒಂದು ಸ್ವಲ್ಪ ಅನ್ನ ತೆಕ್ಕೊಂಡು ಹಾಲು ಹಾಕಿ ಕಲಸಿ ಪಾಯಸದ ಥರ ಮಾಡಿದ್ದೀನಿ ಅಷ್ಟೇ, ಸಿಂಪಲಾಗಿ. ಮತ್ತು ಅನ್ನ, ತವ್ವೆ, ಸಾರು, ಇದಿಷ್ಟು ಇವತ್ತಿನ ದ್ವಾದಶಿ ಅಡುಗೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ತವ್ವೆ ಅದು ಡೀಟೇಲಾಗಿ ಏನೂ ತೋರ್ಸೋದಕ್ಕೆ ಹೋಗಿಲ್ಲ, ಪ್ರತಿ ಸಲನೂ ನಾನು ತವ್ವೆ ತೋರಿಸ್ತೀನಿ, ತುಂಬ ವೀಡಿಯೋಸು ಹಾಕಿದ್ದೀನಲ್ವ, ಹಾಗಾಗಿ ಡೀಟೇಲಾಗಿ ತೋರಿಸ್ಲಿಲ್ಲ. ಇನ್ನು ಗಂಜಿ ಅಂತೂ ಅದನ್ನು ತೋರಿಸಿದ್ದೀನಿ ವೀಡಿಯೋ. ಸುಮ್ಮನೆ ನಾನು ಏನೇನು ಅಡುಗೆ ಮಾಡಿದೆ ಅಂತ ನಿಮ್ಗೊಂದು ಸಲ ತೋರಿಸೋಣ ಅಂತ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇದು ನಮ್ಮನೆಯ ದ್ವಾದಶಿ ಅಡುಗೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.